ನನ್ನ ಮಗಳನ್ನು ಕಿಡ್ನಾಪ್ ಮಾಡಿ ಹೋಗಿರುವುದೆಂದು ನಾನು 20 ತಾರೀಕಿನಂದು ಉಡುಪಿ ಟೌನ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇನೆ. ಅದು ಹುಡುಗನ ಹೆಸರು ಅಕ್ರಮ್ ಮೊಹಮ್ಮದ್ ಅಂತ. ಈ ಹುಡುಗನ ಬಗ್ಗೆ ಇದರ ಮುಂಚೆ ನಾನು ಪೋಕ್ಸೋ ದಾಖಲು ಮಾಡಿದ್ದೇನೆ. ಒಂದು 4 ವರ್ಷದ ಹಿಂದೆ ದಾಖಲು ಮಾಡಿದ್ದೇನೆ. ಅದರ ರಿವೆಂಜನ್ನು ಈ ತೆಗೆಯುವುದರಿಂದ ಇವನು ನನ್ನ ಮಗಳನ್ನು ಹೀಗೆ ಮಾಡಿರಬಹುದು. ಯಾಕೆಂದರೆ ನಾನು ಕೇಸ್ ಕೊಟ್ಟದ್ದು 20 ತಾರೀಕಿಗೆ. 20 ತಾರೀಕಿನಿಂದ ಈ ದಿನದ ತನಕ, ಇವತ್ತು 28 ತಾರೀಕು, ಈ ದಿನದ ತನಕ ಪೊಲೀಸ್ ಸ್ಟೇಷನ್ಗೆ ಪ್ರತಿದಿನವೂ ಹೋಗಿ ರಿಕ್ವೆಸ್ಟ್ ಮಾಡ್ತಿದ್ದೇನೆ. ಎಲ್ಲ ಅಧಿಕಾರಿಗಳನ್ನು ಕೂಡ ಮೀಟ್ ಆಗಿದ್ದೇನೆ. ಅವರು ಒಂದೇ ಹೇಳುದು, ನಿಮ್ಮ ಮಗಳು ಮೇಜರ್ ಆಗಿದ್ದಾಳೆ, ಸೊ ಅವಳ ಇಚ್ಛೆಯಿಂದ ಹೋಗಿರಬಹುದು, ನಮ್ಮ ಹತ್ರ ಒಂದು ವಿಡಿಯೋ ಉಂಟು, ಅದನ್ನು ಬೇಕಿದ್ರೆ ನಾವು ತೋರಿಸ್ತೇನೆ ಅಂತ ಹೇಳ್ತಾರೆ. ಆದರೆ ಅದು ವಿಡಿಯೋ ಯಾವಾಗ ಮಾಡಿದ್ದಾರೆ, ಯಾವ ಬಲಾತ್ಕಾರದಿಂದ ಮಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಈಗ ನಮ್ಮ ಮಗಳ ಪರಿಸ್ಥಿತಿ ಹೇಗಿದೆ ಎಂಬುದಾಗಿ ನಮಗೆ ಗೊತ್ತಿಲ್ಲ. ಸೊ ಅದಕ್ಕಾಗಿ ನನ್ನ ಒಂದೇ ವಿನಂತಿ, ನನ್ನ ಮಗಳನ್ನು ನಮ್ಮ ಎದುರು ತಂದು ನಿಲ್ಲಿಸಿ, ಮತ್ತೆ ಅವಳ ಇಚ್ಛೆ ಅವಳಿಗೆ ಬಿಟ್ಟದ್ದು. ಅಷ್ಟೇ
ಗೃಹ ಮಂತ್ರಿ
ನಮ್ಮ ರಿಕ್ವೆಸ್ಟ್.
ಮಾನ್ಯ
ಈ ವಿಷಯವನ್ನು ನಾವು 27 ತಾರೀಕು ತನಕ ನಾವು ಕಾದು ನೋಡಿದ್ವಿ. ಆದರೂ ಪೊಲೀಸ್ನವರು ಏನು ಇದಕ್ಕೆ ಕ್ರಮ ಕೈಗೊಳ್ಳುವುದಿಲ್ಲ ಎಂಬುದಾಗಿ ನಮಗೆ ಮನದಟ್ಟಾಯಿತು. ಆದ್ದರಿಂದ ನಾವು ಹೈಕೋರ್ಟಿಗೆ ಮೊರೆ ಹೋಗಿದ್ದೇವೆ. ಸೊ ಹೈಕೋರ್ಟ್ ಆದೇಶವು ಇವತ್ತು ಬಂದಿದೆ. ಸೊ ಅವರನ್ನು ಆದಷ್ಟು ಬೇಗ ಹಿಡಿದುಕೊಡಬೇಕಾಗಿ. ಇವತ್ತು ನಮಗೆ ತಿಳಿದ ಪ್ರಕಾರ ಬೆಂಗಳೂರು ಹೈಕೋರ್ಟಿಗೆ ಅವರು ಹಾಜರಾಗಿದ್ದಾರೆ. ಮೊಹಮ್ಮದ್ ಅಕ್ರಮ್ ಮತ್ತು ನನ್ನ ಮಗಳು ಹಾಜರಾಗಿದ್ದಾರೆ. ಆದರೂ ಯಾಕೆ ಅವರು ಬ್ಯಾಂಗ್ಳೂರಿಗೆ ಹೋಗಿದ್ದಾರೆ? ನಾವು ಕಿಡ್ನಾಪ್ ಕಂಪ್ಲೇಂಟ್ ಮಾಡಿದ್ದು ಉಡುಪಿ ಪೊಲೀಸ್ ಸ್ಟೇಷನ್ಗೆ. ಉಡುಪಿ ಪೊಲೀಸ್ ಸ್ಟೇಷನಲ್ಲಿ ಅವರು ಬರಲಿಲ್ಲ. ಸೊ ಅವರೊಂದಿಗೆ ಉಡುಪಿಯ ಉಚ್ಚ ಪೊಲೀಸ್ ಅಧಿಕಾರಿ ಪ್ರಭು ಅವರು ಅವರೊಂದಿಗೆ ಬಂದಿದ್ದಾರೆ ಎಂದು ತಿಳಿದು ಬಂದಿದೆ. ಸೊ ಈಗ ನಾವು ಅವರು ಪೊಲೀಸ್ ಠಾಣೆಗೆ ಹಾಜರಾದ ನಂತರ ನನ್ನ ಮಗಳು ಎಲ್ಲಿದ್ದಾಳೆ ಎಂದು ಕೇಳಿದರೆ ಅವರು ಏನು ಹೇಳ್ತಾ ಇಲ್ಲ. ಅವರನ್ನು ಕಿಡ್ನಾಪ್ ಕೇಸ್ನ ಅಂಡರಲ್ಲಿ ಅರೆಸ್ಟು ಮಾಡಲಿಲ್ಲ, ಅವನಿಗೆ ಕ್ರಮ ಕೈಗೊಳ್ಳಲಿಲ್ಲ. ಸೊ ಇದಕ್ಕಾಗಿ ನಾನು ಬೇಡುವುದೇನೆಂದರೆ, ಗೃಹ ಮಂತ್ರಿಯವರ ಹತ್ರ ನಾನು ಬೇಡಿಕೊಳ್ಳುತ್ತೇನೆ, ನನ್ನ ಮಗಳನ್ನು ಒಂದು ಆದಷ್ಟು ಬೇಗ ನನ್ನ ಕಣ್ಣೆದುರಿಗೆ ಒಂದು ಬರುವ ಹಾಗೆ ಮಾಡಿ, ನಮಗೆ ಅವಳನ್ನು ಒಂದು ನೋಡಿ ಮಾತಾಡುವ ಅವಕಾಶವನ್ನು ಮಾಡಿಕೊಡಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿಸುತ್ತೇನೆ.
ಮಾಡಿ.
ನೀವು ಹಿಂದೆ.
ನಾನು ಮಾಧ್ಯಮದ ಮುಂದೆ ಬೇಡಿಕೊಳ್ಳುವುದೇನೆಂದರೆ, ನನ್ನ ಮಗಳು ಈಗ ಕಿಡ್ನಾಪ್ ಆಗಿದ್ದಾಳೆ. ಕಿಡ್ನಾಪ್ ಆಗಿ ಈಗ 8 ದಿವಸ ಆಯಿತು. 8 ದಿವಸ ಆದರೂ ಕೂಡ ನನ್ನ ಮಗಳನ್ನು ನನ್ನ ಕಣ್ಣು ಮುಂದೆ ತಂದು ಪೊಲೀಸ್ನವರು ತೋರಿಸಲಿಲ್ಲ. ಇದರಲ್ಲಿ ಪೊಲೀಸ್ನವರ ನಿರ್ಲಕ್ಷ್ಯ ಬಹಳ ಬಹಳ ಉಂಟು. ನಾವು ಎಷ್ಟು ಬೇಡಿಕೊಂಡ್ರೂ ಕೂಡ ನಾವು ಅಂದರೆ ದೊಡ್ಡ ದೊಡ್ಡ ಅಧಿಕಾರಿಗಳು ನಮ್ಗೆ ಸಿಕ್ಕಿದ್ದೇನೆ, ನಾನು ಮಾತಾಡಿದ್ದೇನೆ. ನಿಮ್ಮ ಮಗಳು ಸೇಫ್ ಆಗಿದ್ದಾಳೆ ಒಂದೇ ಮಾತು ಹೇಳ್ತಾರೆ, ಆದರೆ ನಮ್ಮ ಮುಂದೆ ತಂದು ಇಡುವುದಿಲ್ಲ. ನಾನೊಂದು ಮಾನ್ಯ ಗೃಹ ಮಂತ್ರಿ ಹತ್ರ ನಾನು ಬೇಡಿಕೊಳ್ಳೋದು ಇಷ್ಟೇ, ನನ್ನ ಮಗಳನ್ನು ನನ್ನ ಕಣ್ಣ ಮುಂದೆ ತಂದು ನಾನು ನನ್ನ ಮಗಳನ್ನು ನನ್ನ ಕಣ್ಣ ಮುಂದೆ ತಂದು ಕೊಡಿ ಅಂತ ನಾನು ಗೃಹ ಮಂತ್ರಿ ಹತ್ರ ನಾನು ಬೇಡಿಕೊಳ್ತಿದ್ದೇನೆ, ವಿನಂತಿ
ಬೇಲಿಗೆ ಅಪ್ಲೈ ಮಾಡಿದ್ದೇವೆ, ಅದನ್ನು ಕೊಡಬೇಕು.
ಅವ ಯಾರು?
ಬೇಲಿಗೆ ಅಪ್ಲೈ ಮಾಡಿ
ಮಾಡ್ತಿದ್ದೇನೆ.
ಆ ಹುಡುಗ ಯಾರು ಮತ್ತೆ ಅವನ ಬ್ಯಾಕ್ಗ್ರೌಂಡ್ ಏನು?
ಆ ಹುಡುಗ ಅಕ್ರಮ್ ಅಂತ. ಈ ಹಿಂದೆ ಅವರ ಪೋಸ್ಕೋ ಕೇಸ್ ಆಗಿದೆ ಈ ಹಿಂದೆ. ಅಂದರೆ ಮತ್ತೆ ಆಮೇಲೆ
ರೆಡ್
ಅವನ ಮೊಬೈಲಲ್ಲಿ ಅಶ್ಲೀಲ ಫೋಟೋಗಳು, ಇವಳ ಅಶ್ಲೀಲ ಫೋಟೋಗಳನ್ನು ಇಟ್ಕೊಂಡು ಇವಳನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ. ಆ ಬ್ಲ್ಯಾಕ್ ಮೇಲ್ ಹೆದರಿಕೊಂಡು ನನ್ನ ಮಗಳನ್ನು ಪುಸಲಾಯಿಸಿ ಕರ್ಕೊಂಡು ಹೋಗಿದ್ದಾನೆ.
ಉಮೇಶ್ ಉಮೇಶ್ ಉಮೇಶ್
ಈಗ 8 ದಿವಸ ಆಯಿತು ನಾವು ಕಿಡ್ನಾಪ್ ಕೇಸ ಕೊಟ್ಟು, ಇನ್ನೂ ಅವರು ಏನೂ ಮಾಡಲಿಲ್ಲ.
ಉಮೇಶ್.
ನಾವು 8-7 ದಿವಸ ಕೂಡ ನಾವು ಪೊಲೀಸ್ ಸ್ಟೇಷನ್ನಲ್ಲೇ ಇದ್ದೆವು.
ಬೇಲಿಗೆ ಅಪ್ಲೈ ಮಾಡಿ
ನಾವು ದಿವಸ ಹೋಗ್ತೇನೆ ನಾನು. ನನ್ನ ಮಗಳು ಎಲ್ಲಿದ್ದಾಳೆ, ನನ್ನ ಮಗಳಿಗೆ ಒಂದು ಮಾತಾಡಲಿಕ್ಕೆ ನಂಗೆ ಅವಕಾಶ ಮಾಡಿಕೊಡಿ ಅಂತ.
ಸಂಜೆ ತನಕ ಅಲ್ಲಿ
ಏನು ಮಾಡಲಿಲ್ಲ. ಪೊಲೀಸ್ನವ್ರಿಗೆ ಎಲ್ಲ ಗೊತ್ತಿದೆ, ಇಲ್ಲೇ ಇದ್ದಾರೆ, ಉಡುಪಿಯಲ್ಲಿದ್ದಾರೆ, ಸೇಫ್ ಆಗಿದ್ದಾರೆ ಅಂತ ವಿಡಿಯೋ ಎಲ್ಲ ತೋರಿಸ್ತಾರೆ. ನಮಗೆ ಪ್ಲೀಸ್ ನಾನು ಮಾಧ್ಯಮ ಮುಖಾಂತರ ನಾನು ಬೇಡಿಕೊಳ್ತಿದ್ದೇನೆ, ನನ್ನ ಮಗಳನ್ನು ನನ್ನ ಕಣ್ಣ ಮುಂದೆ ತಂದು
ಬೇಲಿಗೆ ಅಪ್ಲೈ ಮಾಡಿದ್ದಾನಂತೆ, ಅದು ಕೊಡಬೇಕು.
ಅವಳ ಮಾತು ನಮಗೆ, ಅವಳ ಹತ್ರ ನಮ್ಮ ಮುಖಾಮುಖಿಯಾಗಿ ನಾನು ಭೇಟಿಯಾಗಿ ನಾನು ಮಾತಾಡಬೇಕು. ಪ್ಲೀಸ್ ನಾನು ಗೃಹ ಮಂತ್ರಿ ಹತ್ರ ಬೇಡಿಕೊಳ್ಳೋದು ಒಂದೇ.
ಬೇಲಿಗೆ ಅಪ್ಲೈ
ಅಂದ್ರೆ ಅಂದ್ರೆ ಅಂದ್ರೆ
ಅವರು
ಮಾಡಿದ್ದಾರೆ, ಅವನಿಗೆ ಬೇಲಿಗೆ ಅಪ್ಲೈ ಅಪ್ರೂವ್ ಆಗುವ ತನಕ ಅವನು ಕಸ್ಟಡಿಗೆ ಹೋಗಬೇಕು. ಇವಳು ಅದು ರಿಮಾಂಡ್ ಹೋಮ್ ಅಲ್ಲಿಗೆ ಹೋಗ್ಬೇಕು, Stay
ರಿಮಾಂಡ್ ಅಲ್ಲ, stay home.
Sakhi centre
home. ಹಾಂ, ಅದಕ್ಕೆಂತ ಹೇಳುದು stay
Nittur.
Nittur stay home,
home,
Sakhi Sakhi state home.
state home.
State home.
ಹೇಗೆ ಪರಿಚಯ ಆದವರು ಏನಾದ್ರು ಗೊತ್ತುಂಟಾ ನಿಮಗೆ?
ಇನ್ಸ್ಟಾಗ್ರಾಮಲ್ಲಿ ಎಲ್ಲ
ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆದದ್ದು. ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಗಿದೆ. ಈಗ ಅವಳನ್ನು ಈಗ ಇಲ್ಲಿ ಇದ್ದಾಳೆ, ಈಗ ಬೆಂಗಳೂರಿಗೆ ಈಗ ಕರ್ಕೊಂಡು ಹೋಗಿದ್ದಾರಲ್ಲ DYSP. ಈಗ ಅವ್ರು ಅಲ್ಲಿ ಹೇಳ್ತಿದ್ದಾರೆ DYSP ಅವರೇ ಖುದ್ದಾಗಿ ಬಂದದ್ದು, ನಾನು ಕರ್ಕೊಂಡು ಬಂದದ್ದಲ್ಲ ಅಂತ ಈಗ DYSP ಹೇಳುದು.
ಅಲ್ಲಿ ಹೇಳ್ತಿದ್ದಾರಂತೆ ನಾವು ಬಂದದಲ್ಲ.
ಆದ್ರೆ ಅವಾಗ ಕರ್ಕೊಂಡು ಹೋದ್ಮೇಲೆ ಅವನನ್ನು ಅರೆಸ್ಟ್ ಮಾಡ್ಬೇಕಲ್ಲ. ಈಗ ಕಿಡ್ನಾಪ್ ಕೇಸ್ ಆದ್ಮೇಲೆ ಇವನನ್ನು ಅರೆಸ್ಟ್ ಮಾಡಬೇಕು, ನನ್ನ ಮಗಳನ್ನು ಸ್ಟೇ ಹೋಮ್ಗೆ ಕಳಿಸ್ಬೇಕು. ಅದನ್ನು ಬಿಟ್ಟು ಈಗ ಅವನು ಖುದ್ದಾಗಿ ಬಂದು ಈಗ ಇನ್ನು 2 ತಾರೀಕಿಗೆ ಹಿಯರಿಂಗ್ ಇದೆ, 2 ತಾರೀಕಿಗೆ.
ಯಾಕೆಂದ್ರೆ ಬೇಲಿಗೆ ಅಪ್ಲೈ ಮಾಡಿ
ಈಗ ಇವತ್ತು ತಾರೀಕು 28, 28ರಿಂದ 2 ತಾರೀಕು ತನಕ ಅವನನ್ನು ನನ್ನ ಮಗಳನ್ನು ನನ್ನ ಇದರಲ್ಲಿ ವರ್ಷಕ್ಕೆ ಅವನು ಬರಬೇಕು. ಅವಳನ್ನು ಅಲ್ಲೇ ಇಟ್ಕೊಂಡು ಏನು ಮಾಡ್ತೀರಿ ಅವರು? ನನಗೆ ಮುಖ್ಯ ಅದು ಬೇಕು ನನಗೆ. ಅದನ್ನು ನಾನು ಕೇಳ್ತೇನೆ. ನಾನು ಪೊಲೀಸ್ನವರ ಹತ್ರ ಕೂಡ ಮತ್ತೆ ಮಾಧ್ಯಮದವರು ನಿಮ್ಮ ಮುಖಾಂತರ ನಾನು ಕೇಳ್ತಾ ಇದ್ದೇನೆ.
ಅವನು ಗರುಡ ಗ್ಯಾಂಗ್ನವನ sir.
ಪೊಲೀಸ್ ಅಲ್ಲ ಹಾಗೆ ನಮಗೆ ಕೇಳಿ ಬಂತು ಹಾಗೆ ಅಂತ
ಅದು ನಮಗೆ ಟೀಚರ್ಸ್, ಕೆಲವು ಟೀಚರ್ಸ್ನವರು ಮಕ್ಕಳು ಎಲ್ಲ ಹೇಳಿದ್ರು ಅವನಿಗೆ ಗರುಡ ಗ್ಯಾಂಗ್ ಇದು ಕನೆಕ್ಷನ್ ಉಂಟು ಅಂತ.
ಎಲ್ಲ ಹೇಳಿದ್ದಾರೆ ಅಕ್ರಮ್ ಅಂತ,
ಆದ್ರೆ ಪೊಲೀಸ್ನವರ ಹತ್ರ ಹೇಳಿದ್ರೆ ಅದು ಅಕ್ರಮ ಅಲ್ಲ, ಅದು ಬೇರೆ ಅಕ್ರಮ ಆ ಥರ ಹೇಳ್ತಾರೆ.
ಬೇರೆ ಅಕ್ರಮ ಅಂತ ಹೇಳ್ತಿದ್ದೇನೆ.
ಆದ್ರೆ ಅವನು ಡ್ರಗ್ಸ್ ತಗೊಳ್ತಿದ್ದಾನಂತ ಎಲ್ಲ ಮಕ್ಕಳ ಬಾಯಲ್ಲಿ ನಾವು ಕೇಳಿದ್ದೇವೆ.
ಲಾಸ್ಟ್ ಟೈಮ್ POCSO case
ಈ ತಿಂಗಳು 20ನೇ ತಾರೀಕು ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಗುಡ್ವಿನ್ ದೇವದಾಸ್ ಎಂದು ಒಬ್ಬರು ತನ್ನ ಮಗಳನ್ನು ಅಕ್ರಮ್ ಎಂದು ಒಬ್ಬನು ಕಿಡ್ನಾಪ್ ಮಾಡಿಕೊಂಡು ಹೋಗಿದ್ದಾನೆ ಎಂದು ಒಂದು ದೂರನ್ನು ಕೊಟ್ಟಿದ್ದಾರೆ. ಇದರ ಸಲುವಾಗಿ ಆವತ್ತಿನ ದಿವಸನೇ ಒಂದು FIR ದಾಖಲಾಗಿದೆ. ಆ ಕೇಸನ್ನು ಎನ್ಕ್ವೈರಿ ಮಾಡಿದಾಗ ಅದಕ್ಕೆ ಹಿಂದಿನ ದಿವಸ 19ನೇ ತಾರೀಕು ಮಗಳಾದ ಜೀನಾ ಮರಿಯಲ್ ಮತ್ತು ಮೊಹಮ್ಮದ್ ಅಕ್ರಮ್ ಅವರಿಬ್ಬರು ಉಡುಪಿ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಮದುವೆ ಆಗ್ತೀನಿ ಎಂದು ಒಂದು ಅರ್ಜಿಯನ್ನು ಕೊಟ್ಟಿದ್ದಾರೆ. ಮತ್ತು ಅದೇ ದಿವಸನೇ ಅವರು ಪೊಲೀಸ್ ಹತ್ರ ಅವರಿಗೆ ರಕ್ಷಣೆ ಕೊಡಲಿಕ್ಕೆ ಒಂದು ಪತ್ರವನ್ನು ಬರೆದಿರ್ತಾರೆ, ನಾವು ವಾಲಂಟ್ರಿಯಾಗಿ ಹೋಗಿದ್ದೀವಿ ಎಂದು ಕಾರಣಕ್ಕೆ. ಇದನ್ನು ಇದು ವೆರಿಫೈ ಮಾಡುವ ಸಂದರ್ಭದಲ್ಲಿ ಅವರು ಪೇರೆಂಟ್ಸು ನಿನ್ನೆ ಅವರು ಹೈಕೋರ್ಟ್ನಲ್ಲಿ ಹೇಬಿಯಸ್ ಕಾರ್ಪಸ್ ಅರ್ಜಿಯನ್ನು ಹಾಕಿದ್ದಾರೆ. ಅರ್ಜಿ ಸಂದರ್ಭದಲ್ಲಿ ಅವರ ಅಕ್ರಮ್ ಮತ್ತು ಜೀನಾ ಪರವಾಗಿ ಹಾಜರಾದ ವಕೀಲರು ಈ 4ನೇ ತಾರೀಕು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀವಿ ಎಂದು ಬಂದು ಕೊಟ್ಟ ಒಪ್ಪಿಗೆ ಮೇರೆಗೆ ಅಲ್ಲಿಂದು ಪೊಲೀಸಿಗೆ ಯಾವುದೇ ನಿರ್ದೇಶನ ಕೊಡಲಿಲ್ಲ ಮಾನ್ಯ ನ್ಯಾಯಾಲಯ. 4ನೇ ತಾರೀಕು ಅವರು ಪ್ರೊಡ್ಯೂಸ್ ಆಗಲಿಕ್ಕೆ ಸಾಧ್ಯತೆ ಇದೆ.